ನಾವಿರುವಂತಹದ್ದು ಬೆಳ್ತಂಗಡಿಯ ಆ, ಹೃದಯ ಭಾಗದಲ್ಲಿ, ಬೆಳ್ತಂಗಡಿಯ ಸಿಟಿ.
ನಂಗೆ ಭದ್ರತೆ ಬೋಡದೆ ಮಕ್ಳು ರಾಜ್ಯಕ್ಕೆ ಒಂದು ಗ್ಯಾರಂಟಿ ಬಂದು ಕೊಡ್ತು ಹಿಂದುಲೆ ದ್ವೇಷ ಮಂತೊಂದುಲ್ಲೆರ್ ರಾಜ್ಯಕ್ಕೆ.
ಹಾ. ಹಾ.
ಮಕ್ಳ ಗ್ಯಾರಂಟಿ ಏರೇ ಕೊಡು ಗ್ಯಾರಂಟಿ ಪುಂಡ ಅಂಚ ಅದು ಪುನಃ ನಂಗೆ ಮೋದಿ ಬೋಡು ಪಂಡ ದೇಶದ ಬಗ್ಗೆ ಭದ್ರತೆ.
ಹಾ.
ಎಂಕ್ಲ ಗ್ಯಾರಂಟಿ ಯೋಜನೆ ಪೂರ ಕೊರ್ತೇರು. ಪಾಪದಾಗ್ಲಿಗೆ ಮಧ್ಯಮ ವರ್ಗದಾಗ್ಲಿಗೆ ಪೂರ ಭಾರಿ ಹೆಲ್ಪ್ ಆತಂಡು. ಅಂಚೆ ಏನ್ ಹೇಳ್ತಾರ, ಈ ಸರ್ತಿ ಎಂಕ್ಲ ಒಂಜಿ ಅಭ್ಯರ್ಥಿ ವಿನ್ ಆಪೇರಂದ ಎಂಕ್ಲೆ ಒಂಜಿ ವಿಶ್ವಾಸ ಉಂಟು.
ಗ್ಯಾರಂಟಿ ಏರಿಗೆ ಆಸೆ ಅಂಶ ಏರಿ ಮಂಗೆ ಅಂತ ಮಕ್ಕಳು ಮಕ್ಳು ಮಕ್ಳಿಗೆ ಓಟು ಹಿಂದೆಲ್ಲ ಓಟು ಬೋಡು ಎಲ್ಲ ಕೋಮ್ಗಳ ಬರೋಣಗ ಅಕ್ಲಿಗೆ ಅಲ್ಪ ಸಪೋರ್ಟ್ ಕೊಡ್ತಾರೆ ಮಕ್ಳು ಮಕ್ಳು ಇಂಚ ಕಾಣು ಮಕ್ಳ.
ಹಾ.
ಮುಂದೆ ಎಮ್ ಎಲ್ ಎ ಹೋಟ್ಲ ಬರ್ಪುಣತ್ತ ಒಂಜಾಪ ಪಂಡ್ರ
ಹಾ. ಹಾ. ಇತ್ತೆ ಇತ್ತೀಚೆ ಬಂದ್ರೆ
ಇತ್ತೆ ಪಂಡ್ರ ಇತ್ತೆ ಪಂಡ ಎಂಕ್ಲ ಮಾಮೂಲ್ದ ಓಟ್ ಒಂಜಿ ಉಂಡು ಆರೆ ಗೆರೆ ಮೋದಿ ಆರೆ ಬೋಡೆ ಆರ್ ಬೋಡೆ ಆರ್ ಬೋಡೆ ಏತ್ ಬಂಗಾಂಡಲ ಆರ್ ಇಸ್ಪುಂಜೆರ್ದ ಆರ್ ನಿಜವಾದ ಬೋರ್ಡು ಬೋರ್ಡು ಅಂಡ ಉಂದೆತ್ತ ಮಾಂತ ಅವಸ್ಥೆ ಮಲ್ತೋನು ಬೊಕ್ಕ ಪೂರ ಅಣ್ಣನಕ್ಲೆ ಆರ ತೂಪುಣ ಪ್ರತಿ ಒಂಜಿ ವಿಷಯ ಎಲ್ಲ ರಾಜಕೀಯ.
ಆರೆ ಹಾ. ಆರ್ ಬೋಡೆ ಏತ್ ಕಷ್ಟ ಅಂಡಲ್ಲ ಹಾ. ಮಲ್ಪು. ಹಾ, ಹಾ, ಅಣ್ಣನ ಬಂಡೀರು
ಅಣ್ಣನಕ್ಲು ಅಂಡ ಗೊತ್ತಾಪುಂಡತ್ತೆ ಅವು ಉಂಡೈತೆ ಅವು ಈ ರಾಷ್ಟ್ರ ಆಲ್ಪು ಅವೇ ಬಣ್ಣ ದಿನ ಹೆಚ್ಚಿನ ಬಣ್ಣ ಬಣ್ಣ ಪಡಂಗಡಿ ಪಂಚಾಯತ್ ಕತೆ ಅಂಚಾತನ.
ದಿನ್ನ ಇತ್ತಿನ ಬಣ್ಣ
ಇಲ್ಲಿ ಕಾಂಗ್ರೆಸ್ ಬರ್ತದೆ.
ಗ್ಯಾರಂಟಿ.
ಓ, ನೂರಲ್ಲಿ ನೂರು ಕೂಡ ಬ- ಬರ್ತದೆ, ಕಾಂಗ್ರೆಸ್ ಬರ್ತದೆ.
ನೂರಕ್ಕೆ ನೂರು.
ಓ.
ಇತ್ತಿನಾಗ್ಲೇನ ಜಾಗನ ಜೊತೆ ಒರಿಯರ ಜಾಗನ ಒರಿಯಾಗ ಮಲ್ತ್ ಬರ್ಪುನ ಸ್ಟೇಷನ್ ಹೋಗ್ಪುನ ಆತೆ ಮುಲ್ಪ ಒಂದು ಕತೆ ಅವಲ ಒಂಜಿ ಇಂದಲ ಒಂಜಿ ಅವೆ ಎರಡು ಕೋಟಿ ದೊಣ್ಣೆ ಆತನ ಮಕ್ಳೆ.
ಎಲೆಕ್ಷನ್ ಇರುವತ್ತೈದು ತಾರೀಕು ಎಲೆಕ್ಷನ್.
ಅಂದ ಬೊಕ್ಕ ಬೊಕ್ಕ ಏ ಕೊಡ್ತು
ಬೊಕ್ಕ ಎತ್ತು ಕೊಡ್ತು ಗೊತ್ತು.
ಎಂಚುಂಡು ಹವಾ?
ಅವ ಉಂಡು ಬಾರಿ ಪೈಪೋಟಿ ಉಂಟು.
ಪೈಪೋಟಿ ಉಂಡಾ? ಜಿದ್ದ ಜಿದ್ದಿ ಜೋರು.
ಜಿದ್ದ ಜಿದ್ದಿ ಹ್ಮ್.
ಹಾ.
ಅಂದ್ ಎಂಕ್ಲೆಗ್ ಅಲ್ಪತ್ತ ಐದು ವರ್ಷ ಆಂಡ್ ಇಂಜಿನ ಪಣ್ಣ ಕೆಲಸ ಉಳ ಆತಿಜಿ ಬೊಕ್ಕ ಎಂಕ್ಲು ದಾಯ ಪನೋಡಣ್ಣ.
ಈ ಸಲ ಕಾಂಗ್ರೆಸ್ ಬರಡು.
ಹೌದಾ?
ಬರಡೆ.
ನಾನೆಗೆ
ಒಂಜಿ ಬದಲಾವಣೆ ಆವಡು ಸರ್.
ಹ?
ಬದಲಾವಣೆ ಒಂಜಿ ಆವಡು. ಏಪ ಇತ್ತಿನವೇ ಪರವಲ್ಲ ಅದ.
ಲೋಕಸಭಾ ಚುನಾವಣೆಯ ಕಾವು ಏರ್ತಾ ಇದೆ, ಅದರ ಜೊತೆಗೆ ಬಿಸಿಲಿನ ಕಾವು ಕೂಡ ಇದೆ. ಈಗಷ್ಟೇ ಒಂದು ಮಳೆ ಬಂದಿದೆ ಅನ್ನುವಂಥದ್ದು. ಅದರ ಜೊತೆಗೆ ಈಗ ನಾವಿರುವಂತಹದ್ದು ಬೆಳ್ತಂಗಡಿಯ ಆ, ಹೃದಯ ಭಾಗದಲ್ಲಿ, ಬೆಳ್ತಂಗಡಿಯ ಸಿಟಿ ಈಗ ತೋರಿಸ್ತಾ ಇದೀವಿ. ಬೆಳ್ತಂಗಡಿಯ ಸಿಟಿಯಲ್ಲಿ ಯಾವ ರೀತಿಯಾಗಿ ಜನಸಂದಣಿ ಇದೆ ಅನ್ನುವಂತಹದ್ದು, ಬೆಳ್ತಂಗಡಿಯ ಸಿಟಿಯಲ್ಲಿರುವಂತಹ ಜನರ ಎದುರು ಆ, ಜನರ ಮನದಾಳವನ್ನ ಕೇಳಬೇಕು. ನೋಡುವ, ಮೊದಲನೇದಾಗಿ ಒಂದಷ್ಟು ಜನರನ್ನ ಮಾತನಾಡಿಸ್ಬೇಕು. ಬಹಳ ವಿಶೇಷವಾಗಿ ಇಲ್ಲಿ ಯಾರೋ ಒಂದು ಮದುವೆಗೆ ಹೊರಟಾಗೆ ಕಾಣ್ತಾ ಇದ್ದಾರೆ. ದೂರವಿದಾಗ್ನಿ ಉಪ್ಪಿನ ಅಂಗಡಿ ಎಂಚುಂಟು?
ಏನು ಉಪ್ಪಿನ
ದೊಂಬ ಎಂಚುಂಟು?
ದೊಂಬ ಭಯಂಕರ ದೊಂಬು ಹೆಟ್ಟಂದಿ.
ಎಡ್ಡುಂಡ ಓಟುದಲ್ಲ ಜೋರುಂಡ?
ಜೋರು ಓಟು ಜೋರು ಇಪ್ಪಂದ ಜೋರುಂಡು.
ಜೋರು ಎಂಚ ಜೋರು ಉಂಡ ಎಂಚ?
ಜೋರು ಓಟು ನಾವಡೆ.
ಹೌದಾ? ಎಂಚುಂಟು ಜೋರು ಬಲ ಬಲ ಏರ್ನ ಉಂಟು?
ಅವು ಪಂಡ್ರಾಬ್ ಜನ.
ಪಂಡ್ರಬುಜ
ಬಿಜೆಪಿ ಅರ್ಪಣ ಹೂವು ಅರ್ಪಣ ಗೊತ್ತಾಬ್ಜಿ.
ಗೊತ್ತಾಬುಜಿ. ಹಾ, ಓ ಐಟೆ ನಿಕಲ ಊರು?
Kannada ನಡ ನಡ
ನಡ ನಡ ತೈಟೆ ಎಂಚುಂಟು?
ತೊಂದರೆ ಜಿ.
ತೊಂದ್ರೆ ಜಿ. ಓ ತೊಂದ್ರೆ ಜಿ.
ಓಟು ಬರ್ಬೇರು.
ಓಟು ತೊಂದ್ರೆ ಜಿ. ಅವ್ರು ಬರ್ಪೇರು ಇಲ್ಲಿ ಇಲ್ಲಿ ಬರ್ಪೇರ?
ಬರ್ಪೇರು.
ಗೊತ್ತು ದಾಯ್ತ ಅನ್ಪೇರು.
ಓಟು ಬರ್ಲೆ ಅನ್ಪೇರು ಅತೆ.
ನಿಕಲ್ ದಾಯ್ತ ಕೇನು?
ಕೇನ್ ಅವು ಕೇನ್ ಬೌರ ಮಾರ್ಗ ಸರಿಯಾಗಿ ಅವರು ಕೇನ್ ಮಲ್ಪುಜೆರ್ ಏರ್ಲ.
ಒಂದು ಆತು ನಾವು ಆತು ನನ್ ಕೇನ್ ಕೇನು ಏರ್ಲ ಅನ್ಪುಜೆರ್.
ಮಲ್ಪುಜೆರ್.
ಇತ್ತೆ ಓಟು ಕೇಂದ್ರ ಬರ್ಪನಕ್ಕೆ ಅಂತೀರ ಮಲ್ಪ ಅಂದ್?
ಮಲ್ಪ ಅಂತೇರು, ಮಲ್ಪುಜೆರ್ ಮಲ್ಪುಜೆರ್.
ಮಲ್ಪ ಅಂತೀರ, ಮಲ್ಪುಜೆರ್. ಕರಿ ಸರ್ತಿಲ್ಲ ಅಂತೀರ, ಮಲ್ತಿಜೇರ ಬೊಕ ಮಲ್ಪ ನೀರು
ಕರೆ ಸರ್ ನಂಚೆ ಅಂತೇರು ಮಲ್ತಿಜೆರ್. ಒಂದು ಏರು ಅನ್ಪುನ ಏರು ಮಾರ್ಗ ಪೂರ ಒಂದು ಪಾಡ್ದೇರು, ಮಲ್ತಿಜೆರ್.
ಏರು ಹಾ ಮಲ್ ದಾಯ್ತ ಪಡ್ದೇರು ಪೂರ ಪೈಪ್ ಪಾಡ್ದೇರು ಮಲ್ತಿಜೇರು ಮಲ್ಪೊಡತೆ ಮಲ್ಪೊಡು ಈಜಿನ ಉಪದ್ರತೆ
ಪೈಪ್ ಪಾಡ್ದೇರು ಪೂರ ಪಾಡ್ದೇರು ಮಲ್ತಿಜೆರ್. ಅರ್ಧ ಅರ್ಧ ಅಂತ ಬಿಡ್ತೇರು. ಹಾ, ಮಲ್ಪಡ್ತೇರು. ಬೊಕ ಒಂತೆ ಆತು ಉಪದ್ರ ನಾ ಮರಿಯಲ್ಲ ಮನ್ಪೇರು ಬೇರ್ಲ ಪಾರ ಜೈಟೆ ಮಾರ್ಗೋಡು ಅಂದ್.
ಮರಿಯಲಗ ಆತ ಏನ ಬುದಾರ ಹೊನ್ನಪ್ಪ.
ಹೊನ್ನಪ್ಪ
ಹಾ ನಮಸ್ಕಾರ. ಮತ್ಮೇಗೌಡ ಹೋಲು ಉಪ್ಪಿನಂಗಡಿ.
ಉಪ್ಪಿನಂಗಡಿ
ಹೋಲ್ತಾರೆ ಇದು
ನಟಗ್ರ ನಟ್ಟು
ನಡ ಎಂಚುಂಡು ನಡ? ಅಯ್ಯೋ, ಒಟ್ಟಿಗೆ ಆತನ ಒಟ್ಟಿಗೆ ಆಯ್ತು ಈಗಲೇ. ಹಾ ಎಂಚುಂಡು ಅಲ್ಪ ಓಟು
ಓಟು ಬಿಜೆಪಿ ಬಿಜೆಪಿ ಗೌಡ ಅನ್ಪೇರು, ಕಾಂಗ್ರೆಸ್ ಅಲ್ಲಿ ಕಾಂಗ್ರೆಸ್ ಗೌಡ ಅನ್ಪೇರು.
ಬೊಕ ಅಕ್ಲ ಅಕ್ಲ ಅಂಚ ಬರಂತೆ ಬೊಕ ಎಂಚ ಈರ್ ಎಂಚ ನಾನು ಬರ್
ಮಾರ್ಗೋಲೆ ಪೋದ ಅಂಜಿ ಪಾರ ಆಪುಜಿ.
ಹಾ ಆತ ನಡ ತಲ್ಪ ಆತ ಮಾರ್ಗ ಬರ ಸರಿ ಉಂಟು ಅಲ್ಲ ಯಾರು ಸರಿ ಉಂಟು.
ಹ್ಮ್ ನಡತಲ್ಲ.
ಇದು ಎಂಕಲ ಎಂಕಲ ಕಡೆ ಮಾರ್ಗಳು ಹಾಕಿ ಅಂತಾರೆ ಕರಿ ವರ್ಷ.
ಹಾ
ಅಕ್ಕನ ಕೊಡಿ ಅಕ್ಕನ ಅಂಚಿ ಎಂಕಲ ಬೇತೆ ಅಕ್ಕನ ಅಂಚಿ ಬೇತೆ ಗ್ರಾಮ ಒಂಜೆ ಅಂಟ್ಲ.
ಅಕಲ ಹಾ ನಿಗಲ ಸರಿ ಆತನ. ಹಾ ಜೋರುಂಡ ಎಲೆಕ್ಷನ್ ಎಲೆಕ್ಷನ್ ಜೋರು.
ಇವಪ್ಪ ಪಾಣಾರ ಬುಜ್ಜಿ ಎಂಚ ಅಂದ್ ಪಾಣಾರ ಬುಜ್ಜಿ.
ಪನರಾಬ್ಜ ಪನರಾಬ್ಜಿಗೆ ಓ ಕೃಷ್ಣ ನಶ್ಯನ ಸವರಿನ ನಶ್ಯನ ಎಂಚುಂಡು ಓಟುದವರು ಎಂಚುಂಡು ಆಗ ದೊಂಬೆ ಎಂಚುಂಡು ಈ ಜಾರ್ವಾ. ನಮಸ್ತೆ ಮೇಡಮ್, ಯಾವೂರು?
ಗುಲ್ಬರ್ಗ, ಕಲಬುರ್ಗಿ.
ಕಲಬುರ್ಗಿ. ಕಲಬುರ್ಗಿನಾಗ ಹೆಂಗಿದೆ ಎಲೆಕ್ಷನ್ ಅವ?
ಅದ್ರ ಬಗ್ಗೆ ಏನ್ ಗೊತ್ತಿಲ್ಲ.
ಹಾ?
ಬಸ್ ಬರ್ತಾ ಇದೆ.
ಬಸ್ ಬರ್ತಿದೆ, ಹೋಗ್ತಿದ್ರಿ. Okay, all the best, happy journey. Okay sir, ನಮಸ್ತೆ. ನಾನೇ ಕೈಗೆ
ಕೈಕ್ ಅವು ಬೇಲೆ ಮತ್ತೆ ಬೇಲೆ ಮಕ್ಳಿಗೆ ಸಾಕೊಡದು.
ಆಯ್ತದಾಗತ್ತೆ ಕತ್ಯ ಸ್ವಲ್ಪ ಊರು
ಕತ್ತಿ. ಊರುಂದು ಈಗ
ಒಂದು ಬಂಡ Belthangady.
Belthangady.
ಎಂಚುಂಡು ಓಟದ ಅವ?
ಓಟು ಎಂಗ್ಳು ಓಟು ಪಾಡ್ರ ಮಾತ್ರ.
ಹಾ
ಎಂಗ್ಳು ಓಟು ಹೋಗುದು ಎಂಗ್ಳು ಪನ್ಪುಜ.
ಓಟು ಪನೊಡ್ತಿಜ್ಜು ಒಂದು
ಅವೇ ಅತ್ತು ಎಂಗ್ಳು ಓಟು ಎಂಚ ಎಂಗ್ಳು ಪಣರ ಆಪುಜಿ. ಎಂಗ್ಳು ಎಂಗ್ಲೆ ಪಾಡ್ರ ಮಾತ್ರ ಹಕ್ಕು, ಬೇತ ಬೊಕ್ಕ ಎಂಕ್ಲೆಗ್ ಹಕ್ಕು ಜನ.
ಹೌದಾ? ಹಕ್ಕೇಜದ ಹಾ ಇತ್ತಗೆಲ್ಲ ಕೇನು ವರ ಬತ್ತನಗಲ್ಡ ಎಂಗ್ಲ ಅವು ಆತು ಜಿಂದು ಆತು ಜಿಂದು.
ಏ ನಾವು ಎಂಕುಲು ದಾಲ ಕೇನ ಕೇನಿನ ಮಲ್ತನ್ನತ್ತ ಕೇನ್ ಮಲ್ತನ್ನತ್ತ ಕೇನ್ನ
ಓ ರಾಮ, ಇದು ದಾಯ್ ತಯಾರುಂಡು ನಿಕ್ಲ
ಹೌದಾಲ. ಎಂಗ್ಳು ಪಂಡದ ಸುಖಜಿ ಎಂಗ್ಳು ಅತ್ತು ಪಂಡದ ಸುಖಜಿ ದಾಯ್ತ ಮಲ್ಪ ಸರಿ.
ಇದು ರೋಡ್ ಪೂರ ಸರಿ ಉಂಡಾ? ಇರ್ನ ಊರುಲೇ ಪಂಡ ಇದು Belthangady ಬಂಟದು Belthangadi ಓಲು
ಅದು Belthangady ಮುಂದೆ ಮುಲ್ಪನೆ Belthangadi ಮುಂದೆ ಊರು.
ಮೂಲೊಂಜಿ ಏರಿಯಾ ಅಂತಿಚ್ಚ ಮೂಲೊಂಜಿ ಏರಿಯಾ
ಬೇರೆ ಮುಟ್ಟಡಿ ಮುಲ್ಪನೆ
ಮುಟ್ಟಡಿ. ಹಾ ಇತ್ತೆ ಅಲ್ಪ ಪೂರ ರೋಡ್ ಪೂರ ಸರಿ ಉಂಡು ಇರ್ನ ಏರಿಯಾ.
ಓ ಓಟು ಬಣ್ಣ ಮಾತಾಡಕ್ಕೇನು ಇರಣ್ಣ ಓಟು ಕೈದಾಕ ಏರ್ಲಕ್ಕೇನು ಜೊತೆ ಏರ್ಲಕ್ಕೇನು
ಏರ್ಲಗೆ ಅವು ನಿಕ್ಲ ಅಕ್ಲ ಓಟುಗು ಬನ್ನ ಪನ್ಪುಜಾರ ನಿಕ್ಲ ಇತ್ತೆ ಹೊತ್ತಿಗೆ
ಅಂದ್ರೆ ಎಂಕ್ಲೆಗ್ ಅಜ್ಪತ್ತ ಐದು ವರ್ಷ ಆಂಡ್ ಇನ್ನೇ ಪಣ್ಣ ಕೆಲಸ ಉಳ ಆತಿಜಿ ಬೊಕ್ಕ ಎಂಕ್ಲು ದಾಯ ಪನ್ನಣ್ಣ.
ಒಂಜಿ ಕೆಲಸ ಆತಜಿ ಪನ್ನವು. ನಮಸ್ಕಾರ.
ನಮಸ್ತೆ.
ಹೇಳ್ತಾರೆ ನಾವು ಎಂಚ ಉಂಟು ಸರ್ ದೊಂಬೆ ಎಂಚ ಉಂಟು ಫಸ್ಟ್?
ನಾವು ನಾವು ಬೆಟ್ಟ ಉಂಟು, ಎಡ್ಡೆ ಉಂಟು.
ನೀರ್ದ ಪ್ರಾಬ್ಲಮ್ ಉಂಟಾ?
ನೀರು ಅಂತ ಉಂಟು.
ಒಂತೆ ಉಂಟಾ? ಓಟುದ ದೊಂಬೆ ಎಂಚ ಉಂಟು ಓಟುದ?
ಓಟದ ಎಂಚ ಉಂಟು ಗೊತ್ತಿಜ್ಜಿ.
ಗೊತ್ತಿಜ್ಜಿ. ಸಾಲ
ಓಟದ ನಾವು ಇಲ್ಲಡೆ ಇಪ್ಪುನ.
ಇಲ್ಲಡೆ ಬರ್ಪಿಜರ?
ಇಲ್ಲ, ಬರ್ಪೇರು ಮಾತೆಲ್ಲ ಬರ್ಪೇರು, ಬಿಜೆಪಿ ಕಾಂಗ್ರೆಸ್ ಪೂರ ಬರ್ಪೇರು.
ಪೂರ ಅರ್ಪೇರು ಬರ್ಪೇರು ಬರ್ಪೇರು ಪೋಪೇರು.
ಬರ್ಪೇರು ಬರ್ಪೇರು ಪೋಪೇರು.
ಕಾಲೇಜ್ ಆತಾ ಎಲ್ಲ ಓಟು వచ్చಿ ಪಾಡ್ದು ಬರ್ಪುನೆ.
ಓಟು ಒಂಜಿ ಪಾಡ್ದು.
ಅದೇ.
ಆತು.
ಅಕ್ಕ ನಮಸ್ಕಾರ.
ನಮಸ್ತೆ.
ಕೊಲ್ತಾರೆ?
ನಾವು
ನಾವು ಅಂದ ಎಂಚ ಉಂಟು ಓಟುದವ?
ನಾವು ಉಂಡು ಅಂಚ ಬರೊಂದುಲ್ಲೇರು ಪೋವೊಂದುಲ್ಲೇರು ಪನೊಂದುಲ್ಲೇರು.
ಬರೊಂದುಲ್ಲೇರು ಹೋಗುಲ್ಲೇರು ಬರೊಂದುಲ್ಲೇರು ದಾಯ್ತ ಬರೊಂದುಲ್ಲೇರು.
ಬಿಜೆಪಿ ದಾಕ್ಲೆ ಬಿಜೆಪಿ ಕೊರ್ಲೆ ಅನ್ಪೇರು, ಕಾಂಗ್ರೆಸ್ ದಾಕ್ಲೆ ಕಾಂಗ್ರೆಸ್ ಕೊರ್ಲೆ ಅನ್ಪೇರು.
ಅಗ್ಲ ಅಗ್ಲ ಅಂಚನೆ ಪನೊಡತೆ.
ಅವು ಅಂಚನೆ ನೋಡತ್ತ.
ಇತ್ತೆ ಎಂಚ ರೋಡ್ ದಬ್ರ ಎಂಚ ಉಂಟು?
ರೋಡು ಉಂಡು, ಎಂಕ್ಲ ಅಂಚೆ ರೋಡ್ ದಾಲ ಕಾಂಕ್ರೀಟ್ ಆತುಜಿ, ಪಂಚಾಯತಿಗೆ ಕೊರ್ತುಂಡು ಅವುದಾಲ.
ಓಲು ನಿಕ್ಲ ಐಟೆ ಉಂಡ?
ಅವು ಶಾಲೆದಲ್ಪ ಅಂಚೆ ಮಿತ್ತೆ ಮೇಟೆ.
ಮಿತ್ತೆ ಮೇಟೆ. ಇತ್ತೆ ನೀರು ನೀರಿಗೆ ಪೂರ ವ್ಯವಸ್ಥೆ?
ನೀರು ವ್ಯವಸ್ಥೆ, ನೀರು ಬರ್ಪುಂಡು.
ನೀರು ಬರ್ಪುಂಡು, ತೊಂದ್ರೆ ಇಜ್ಜಿ. ಹೌದಲ್ಲ ತೊಂದ್ರೆ?
ಅವು ತೊಂದರೆ ಟ್ಯಾಪ್ ನೀರು.
ಓಟುಗ್ ಬತ್ತನಕಲ್ಡ ಕೇನ್ವಾರ ಇಂಕ್ಲ ಅವು ಅವ್ರದ್ದು ಅವ್ರು?
ಕೇನ್ ಬಾ ಮಲ್ಪುಗ ಅನ್ಪೇರು.
ಮಲ್ತ ಮಲ್ಪಿರ ಬೊಕ್ಕ?
ಬೊಕ್ಕ ಅವೇ ಕಲೆ ಸುದ್ದಿ ಇಲ್ಲಜ್ಜೆ.
ಹಾ, ಕರಿನ ಓಟುಗು ಬತ್ತನ ಪಂತೀರ ಮಲ್ಪುಗ ಅಂತ?
ಅಂಚನೆ ಮಂತುಂಡು.
ಮಲ್ತಿಜೀರ?
ಪಂಚಾಯತಿಡೇ ಕೊರ್ತುಂಡು, ಅಧ್ಯಕ್ಷರಡನೆ ಮಂತುಂಡು, ಒಂಜಿ ರೋಡ್ ಎಂಕ್ಲೆ ಅಂಚಿನ ಆವೊಡು.
ಮಲ್ತಿಜೀರ? ಮಲ್ಪುಗ ಪನ್ಪೇರು?
ಪನ್ಪೇರು.
ಮಲ್ತಿಜೀರ?
ಮಲ್ತಿಜೆರ್.
ಸರ್ ನಮಸ್ತೆ.
ನಮಸ್ಕಾರ.
ಎಂಚ ಬದಾರ?
ಹರೀಶ್ ಹರೀಶ್ ಬಂದು.
ಒಲ್ಪದಾರ?
ಕುಡ್ಲದ.
ಕುಡ್ಲ. ಎಂಚುಂಡು ಹವಾ?
ಅವ ಬಾರಿ ಜೋರುಂಟು.
ಹಾ.
ಜೋರುಂಡು ಅವ.
ಜೋರುಂಡು ಉಂಟ?
ಒಂದು ಒಂದು ಐತ ಕೋಡೆ ಬರ್ಸತ್ನ ಅದೇ.
ಹಾ, ಏನು ವಾತಾವರಣದ ಈ ಓಟುದವ?
ವಾತಾವರಣ ಅಂತ. ಓಟದ ಅವಲ ಜೋರುಂಟಂತೆ.
ಜೋರುಂಡ?
ಹಾ.
ಎಂಚ?
ಇದು ಈ ಸರಿ ಮೋದಿ ಬರ್ಪುನ ಅಂದಾಜು ಉಂಟು.
ಹಾ, ಜೋರು.
ಜೋರುಂಡು ಬಾರಿ. మన ಕುಡ್ಲದ ಚೂರು ಜಾತಿ ಎಲ್ಲ ಕೊಡ್ತು ಲೆಕ್ಕಾಚಾರ ಮಾಡುವೆರು.
ಹಾ.
ಅಣ್ಣ ಮೋದಿ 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 ಮೋನೆ ತುತ್ತಿ ಪಾಡ್ನ ಓಟು.
ಮೋದಿನ ಮೊನ್ನೆ ಚೌಟರ್ನ ಮೊನ್ನೆ ತೂತತ್ತು.
ಚೌತರ್ನ ಚೌತರ್ನ.
ಮೋದಿನೇ.
ಮೋದಿನ ಒಂಡ ಮುಲ್ಪ ಜಾತಿದ ಲೆಕ್ಕಾಚಾರ ಮಾಡುವೆರು ಕೆಲವು.
ಹಾ.
ಬಹುಸಂಖ್ಯಾತರ ಪುಣ್ಯ ಜಾತಿ ದಾಕ್ಲು.
ಹಾ.
ಅಣ್ಣ ಮೋದಿನ ತೂದು ಓಟು ಪಾಡುವೆರು.
ಹಾ.
ಪಂಡ ನಂಗೆ ಅವು ಭದ್ರತೆ ಬಿಡದೆ.
ಹಾ.
ಮಕ್ಳು ರಾಜ್ಯಕ್ಕೆ ಒಂದು ಗ್ಯಾರಂಟಿ ಬಂದು ಕೊಡ್ತು ಹಿಂದುಲೆ ದ್ವೇಷ ಮಂತೊಂದುಲ್ಲೇರು ರಾಜ್ಯಕ್ಕೆ.
ಹಾ.
ಮಕ್ಳ ಗ್ಯಾರಂಟಿ ಏರೇ ಕೊಡು ಗ್ಯಾರಂಟಿ ಪುಂಡ.
ಹಾ.
ಅಂಚ ಅದು ಪುನಃ ನಂಗೆ ಮೋದಿ ಬೋಡು ಪಂಡ ದೇಶದ ಬಗ್ಗೆ ಭದ್ರತೆ ಒಂಜಿ ಐತ ಲೆಕ್ಕಾಚಾರ.
ಓಕೆ, ಗ್ಯಾರಂಟಿ ಗ್ಯಾರಂಟಿ ಬರೋ.
ಗ್ಯಾರಂಟಿ ಏರಿಗೆ ಆಸೆ ಅಂಶ ಏರಿ ಮಂಗೆ ಅಂತ ಮಕ್ಕಳು ಮಕ್ಳಿಗೆ.
ಹಾ.
ಮಕ್ಳಿಗೆ ಓಟು ಹಿಂದೆಲ್ಲ ಓಟು ಬೋಡು ಎಲ್ಲ ಕೋಮ್ಗಳ ಬರೋಣಗ ಅಕ್ಲಿಗೆ ಅಲ್ಪ ಸಪೋರ್ಟ್ ಕೊರ್ಪೇರು ಮಕ್ಳು. ಮಕ್ಳು ಇಂಚ ಕಾಣೋದು ಮಕ್ಳ.
ಹಾ.
ಮಕ್ಳ ಅವು ನೀತಿ ಅವು ಸರಿ ಇಜ್ಜಿ ಮಕ್ಳು. ಮಕ್ಳನ್ನ ಅವು ಕಟ್ಟೋಡ ಮುಲ್ಪ ಕುಡ್ಲಡಕ್ಲೆ.
ಕುಡ್ಲಾಡಿ ಎಂಚ ಉಂಟು ಕುಡ್ಲಾಡಿ ಇರ್ನೂರು?
ಕುಡ್ಲಡ ಮುಲ್ಪ ಹಿಂದುತ್ವ.
ಹಿಂದುತ್ವನೇ. ನಮಸ್ಕಾರ, ಎಂಚ ಉಂಟು ಸರ್?
ಬಲ್ಲೆ ಎನ್ನಲೆ ಕೊಡು ಮೋದಿ ಪತ್ತು ವರ್ಷ ಆಡಳಿತಿಗೆ ಮಂತೇರು. ಇತ್ತಿನ ಬ್ಯಾಂಕ್ ಲೇನು ಇತ್ತಿನ ನೆನ್ನು ಪೂರ ಪ್ರೈವೇಟ್ ದಾಗಲೇ ಮಾರ್ದು ಬಿಡಿಯರು.
ಹ್ಮ್.
ನನಲ ನನಲ ಅಕ್ಲೆಗ್ ಪಂಡ ಎಂಚಾವು? ಬೊಕ್ಕ ಎಂಕಲ್ನ ಗ್ಯಾರಂಟಿ ಯೋಜನೆ ಕೊಡ್ತೇರು ಎಂಕಲ್ನ ಸರ್ಕಾರದ.
ಏನ್ ಕಾಂಗ್ರೆಸ್?
ಯಾನು ಕಾಂಗ್ರೆಸ್ ಬರ್ತೀರಿ, ಅಪ್ಪಡ ಕಾಂಗ್ರೆಸ್. ಎಂಕಲ್ನ ಗ್ಯಾರಂಟಿ ಯೋಜನೆ ಪೂರ ಕೊಡ್ತೇರು. ಪಾಪದಾಗ್ಲಿಗೆ, ಮಧ್ಯಮ ವರ್ಗದಾಗ್ಲಿಗೆ ಪೂರ ಭಾರಿ ಹೆಲ್ಪ್ ಆತಂಡು. ಅಂಚೆ ಹೇಳ್ತಾರ ಈ ಸರ್ತಿ ಎಂಕಲ್ನ ಒಂಜಿ ಅಭ್ಯರ್ಥಿ ವಿನ್ ಆಪೇರಂದ ಎಂಕ್ಲೆ ಒಂಜಿ ವಿಶ್ವಾಸ ಉಂಟು.
ವಿಶ್ವಾಸ.
ಹಾ, ಬೊಕ್ಕ ಮೊಕುಲು ಪೂರ ಹಿಂದುತ್ವ ಹಿಂದುತ್ವ ಅನ್ಪೇರು. ಹಿಂದುತ್ವದಾಗ್ಲಿಗೆ ದಾರಂಟ ಚೂರು ಆ, ಇಂದು ಅನ್ಪುನ.
ಗ್ಯಾರಂಟಿ ಇಲ್ಲ, ಬೊಕ್ಕಸಗ್ ನಷ್ಟ ಗೆತ್ತ ಸರ್.
ನಷ್ಟದ ಆಲದ್ದಿ ಅವೆಂಚ ನಷ್ಟ ಆಪುನ? ಅವು ಅಕ್ಲ ತವನ್ಪುಣ.
ಏನು?
ಬಿಜೆಪಿ ದಗಲು ಪನ್ಪೇರು ಬೊಕ್ಕಸಾಗ ನಷ್ಟ ಆಪುಂಡು. ಅಗಲಿಗೆ ಎಂಚ ಗೊತ್ತುಂಡು ನಷ್ಟ ಆಪುಣ ಲಾಭ ಆಪುಣ? ಅಗಲಿಗೆ ಎಂಚ ಗೊತ್ತು?
ಹಾ.
ಅಗಲು ಕೊರತು ತೂವಾಡು.
ಹಾ.
ಅಗಲು ಕೊರತು ಉನಾಗ ಅಗಲಿಗೆ ಗೊತ್ತಾಂಬಡೆ ಲಾಭ ಆಪುಣ ನಷ್ಟ ಆಪುಣ
ತೂದು ಬೊಕ್ಕ ಪನೋಡು.
ಅಂದ್. ಅಗಲು ಕೊರತು ತೂದು ಪನೋಡು ಫಸ್ಟ್. ಅಗಲು ಫಸ್ಟ್ ಕೊರೊಡಿಯೇ ಕೊರತು ತೂದು ಬರಡು. ಅಗಲು ಪತ್ತು ವರ್ಷ ಆಡಳಿತ ಅಂತೀರಿ ದಾಯ್ತ ಒರಿಯರು.
ಹಾ. ಹಾ.
ಮೋದಿ ಬರ್ಪೇರು ಬತ್ತಿನ ಕರ್ನಾಟಕದ ಬಗ್ಗೆ ಪಾತೇರು ಇದ್ದೀರು. ಬಾಕಿದ ಪೂರ ಬಗ್ಗೆ ಎಲ್ಲ ಪಾತೇರು ಪೇರು. ಕರ್ನಾಟಕ ಬಗ್ಗೆ ಪಾತೇರು ಬೇರಾ?
ಇದ್ದ?
ದಾಯ್ತ ಪಾತೇರು, ದಾಯ್ತ ಹೊರ್ತೇರು ಕರ್ನಾಟಕ ಪಲ್ಲಿ. ಪತ್ತು ವರ್ಷ ಒಟ್ಟಿಗೆ ಪತ್ತು ವರ್ಷ ಆಡಳಿತಿಗೆ ಮಂತಿರತ್ತ ಮೋದಿ. ಪತ್ತು ವರ್ಷ ಆಡಳ ಆಡಳಿತಿಗೆ ಮಂತದ್ದು ಕರ್ನಾಟಕವು ದಾಯ್ತ ಒಂಜಿ ಪ್ರಯೋಜನ ಕೊಡ್ತೇರಾ ಪಲ್ಲೇರು?
ಇಜ್ಜತೆ.
ಹ? ಪಾಪದಾಗ್ಲಿಗೆ ದಾಯ್ತ ಒಂಜಿ ಉಪಕಾರ ಆತಂಡ? ಮಲ್ಲ ಮಲ್ಲಾಗ್ಲಿಗೆ ಆತಂಡು. ಅನ್ ಆ, ಅದಾನಿ ಅಂಬಾನಿ ಅಂಚಿನಾಗ್ಲಿಗೆ ಪೂರ ಆತಂಡು. ಹಾ, ಅಂಚಿನಾಗ್ಲೇನೆ ಸಾಂಕುಣ. ಹಾ, ಎಂಕ್ಲ ಈತ ಈತ ಪೂರ ಬ್ಯಾಂಕ್ ಇತ್ತ ಪೂರ ಮರ್ಜಿ ಅಂತ ಉಡಿಯರು ಗೊತ್ತಾಂಡಿ. ಐಕೆ ಎಂಕ್ಲೆಗೆ ಎಂಚ ಉಂಟ, ಎಂಕ್ಲ ಗ್ಯಾರಂಟಿ ಕೊರ್ತಾ. ಎಂಕ್ಲ ಗ್ಯಾರಂಟಿದ ಬಗ್ಗೆ ಎಂಕ್ಲೆಗೆ ನಂಬಿಕೆ ಉಂಟು. ಎಂಕ್ಲೆಗೆ ಜನಕ್ಕಳು ಓಟು ಮಾಡ್ಪೇರು ನಂಬಿಕೆ ಉಂಟು. ಸಿದ್ದರಾಮಯ್ಯರು ಮಲ್ಲ ಗ್ಯಾರಂಟಿ ಕೊಡ್ತೇರು. ಈಗ ಗ್ಯಾರಂಟಿ ಆತ ಎಂಕ್ ಸಿದ್ದರಾಮಯ್ಯರು ಗ್ಯಾರಂಟಿ ಕೊಡ್ತೀರು, ಐನು ಗ್ಯಾರಂಟಿ ಕೊರ್ದಿತ್ತೇರು.
ಗ್ಯಾರಂಟಿ ಮಿತ್ತೆ.
ಐನು ಗ್ಯಾರಂಟಿ ಇಲ್ಲ ಇಂದನ್ನು ಪಾಸ್ ಮಂತೀರು ಗೊತ್ತಾಂಡಿ ಇರಿಗೆ. ಐನು ಗ್ಯಾರಂಟಿ ಪಂಡದಿತ್ತೇರು ಸಿದ್ದರಾಮಯ್ಯರು. ಕಾಂಗ್ರೆಸ್ ಸರ್ಕಾರ ಬತ್ತನ ಐನು ಗ್ಯಾರಂಟಿ ಕೊರ್ಪೆ ಮಾಡಿದಿತ್ತೇರು. ಐನು ಗ್ಯಾರಂಟಿಲ ಅನು ಅನುಷ್ಠಾನಲ ಮಂತೀರು.
ಐನು ಮಂತೀರು.
ಐನು ಗ್ಯಾರಂಟಿಲ ಅನುಷ್ಠಾನ ಮಂತೀರು.
ಪೆಪ್ಸಿ ದಾರ ಒಂಚೂರು ಬಾತ. ಆ ರೀತಿ ಪೆಪ್ಸಿ ಮಾರೊಂದುಲ್ಲೇರು. ಆ ಲಾಲಿ ಲಾಲಿ ಕೊರ್ಲೆ ಕೊರ್ಲೆ ಒಂಜಿ ಲಾಲಿ ನಾಲಿ ಕೊರ್ಲೆ ದೆರ್ಪ್ಲೆ. ಹಾ, ಲಾಲಿ ದೆರ್ಪ್ಲೆ, ಲಾಲಿ ದೆರ್ಪ್ಲೆ ತೊಜ್ಪಲಿ ಆಂಡತ್ತ ತುಕ ಲಾಲಿ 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 ತುಕ ತಿರುಗಲೆ ಎಂಚ ಉಂಡು ದೊಂಬುದ ಬೆಟ್ಟಿಗೆ ಲಾಲಿ ಏಟೆ ಪೋಪುಣ. ಓಯ್ ಒಂತ್ಲೆ ದೊಂಬುದ ಬೆಟ್ಟಿಗೆ ಲಾಲಿ ಏಟೆ ಪೋಪುಣ.
ಲಾಲಿ ಹೋಗ್ಬಿಟ್ಟು, ಲಾಲಿ ಹೋಗ್ಬಿಟ್ಟು.
ಆ ಅವು ಪನ್ಲೆ ಎಂಚ ಎಂಚ ಲಾಲಿ ಲಾಲಿ ಪನ್ಲೆ. ಏ, ಪನ್ಲೆ ಪನ್ಲೆ.
ಬೊಡ್ಚ ಟಿವಿ.
ಅವು ಅವು ಆ ಪುಜ್ಜಿ ಮಾನೋಡು ಒಂದು.
ಲಾಲಿ ಲಾಲಿ ಪೆಪ್ಸಿ ಲಾಲಿ.
ಇಂದ ಎಂಚ ಉಂಡು ಇತ್ತೆ ದೊಂಬುದ ಪೆಟ್ಟಿಗಿರ್ನ ಲಾಲಿ ಪೋಪುಂಡು. ಮೂಲು ಓಟುದಲ್ಲ ಪಾತೆರ ಬತ್ನಾಕ್ಲು ಪೂರ.
ಜನ ಈ ಸಲ ಒಂಜಿ ಕಾಂಗ್ರೆಸ್ ಬರಡು.
ಆ.
ಈ ಸಲ ಒಂಜಿ ಕಾಂಗ್ರೆಸ್ ಬರಡು.
ಹೌದಾ?
ಬರಡೆ.
ದಾನೆಗೆ?
ಒಂಜಿ ಬದಲಾವಣೆ ಆವಡು ಸರ್.
ಹಾ?
ಬದಲಾವಣೆ ಒಂಜಿ ಆವಡು. ಏಪ ಇತ್ತಿನವೇ ಪರವಲ್ಲ ಆತ.
ಬದಲಾವಣೆ
ಬದಲಾವಣೆ ಆಡುದಾ? ಹಾ.
ಕೇಂದ್ರ ಒಂಜಿ ಬದಲಾವಣೆ ಆವಡು ವಾರ ಇತ್ತಿನ ಸಾಧ್ಯ ಇಜ್ಜಿ, ಬಾರಿ ಮಂಗ ಉಂಟು.
ಏ ಹೌದು, ಬಾರಿ ಬಂಗ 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 ಎಂಜಿನ ಅಂದಿತ್ತೆ.
ಬಂಗತ್ತು ಅಂಚತ್ತು ಇತ್ತಿನವೇ ಇತ್ತಂಡ ದಾಲ ಇಜ್ಜಿ ನಮಕ್ ದಾಲ ಇಜ್ಜಿ.
ಹಾ. ದಾಲ.
ಮತ್ತೆ ಏತೆ ಎಂಕಲ ಏತ ವರ್ಷ ಅಂಚೆ ಬಾಡಿಗೆದೆಲ್ಲ ಇಲ್ಲ.
ಹಾ.
ಎಂಕಲ ದಾಲ ಇಜ್ಜಿ ವ್ಯವಸ್ಥೆ ಒಂಜಿ ಏರ್ಲ ಜಾಗ ಕೊರ್ಪುಜೆರ್.
ಹಾ. ಹಾ.
ಹೊರ ಆಗಾಗಲ ಸ್ವಾತಂತ್ರ್ಯ ಹೋದಾಗ ಪೋಪೆರ್ ಆತೆ.
ಹಾ.
ಎಂಕಲೆ ಓಟ್ ಬಣ್ಣಗ ವಂಚ ಮನ್ಪೆರು. ಓಟ್ ಬತ್ತಿ ಬೊಕ ದಾಲ ಇಜ್ಜಿ.
ಹಾ.
ಎಂಕಲ ಒಂಜಿ ಇರು ವರ್ಷ ಬಾಡಿಗೆ ಕೊಳ್ಳುದೈತೆ.
ಹಾ.
ಒಂಜಿ ಇಲ್ಲು ಇಜ್ಜಿ.
ಹಾ.
ಗೊತ್ತಾನತ ಎಂಕಲ ತುಲೆಂಜ ಒಂಚ ಬೆಂದು ತಿನ್ಪುಣ.
ಹಾ. ಹಾ, ಪೋಲೆ ಅಲೆ ಲಾಲಿ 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 ಪೋಲೆ.
ಸರಿ ಓಕೆ. ಎಂಕಲ ಎಂಕಲ ಒಂಜಿ ಸಾಕಾರ ಮಲ್ಪುಲೆ.
ಹೋಲ್ತ ಊರು
ಪಡಂಗಡಿ ಪಡಂಗಡಿ.
ಎಂಚುಂಡು ಓಟುದ ಹವಾ?
ಓಟುದಾವ ಈ ಸರ್ತಿ ಅರೆ ಬಿ ಅಂಬರೆಗೆ ಮೋದಿಗೆ ಒಂಜಿ ಕೊರೊಡು ಉಂಡು.
ಒಂಜಿ ಅರೆಗ್ ಒಂಜಿ ಕೊರೊಡು ಉಂಡುಂಡತ ಹ್ಮ್ ತಾನೆ.
ಕೊರೊಡು ಉಂಡು. ಬೊಕ್ಕ ದಾಲ ನಮನ ಪಡಂಗಡಿ ಪಂಚಾಯತಿ ಏರ್ಲ ಕೇಳ್ನ ಪತ್ತನಕ್ಲು ಏರ್ಲ ಅಜ್ಜಿ.
ಹಾ.
ಮೆಂಬರ್ ನಕ್ಲಾಡ್ ಅತ್ತನ ಅಧ್ಯಕ್ಷ ಉಪಾಧ್ಯಕ್ಷ ಏರ್ಲ ಪಾಪದ ಒಂದಕ್ಕೆ ಏರ್ಲ ಒಂಜಿ ಬತ್ತನ ಅನುದಾನ ಆಡು ಬತ್ತನ ಅದನ್ನ ಅನುದಾನ ಆಡು ಉಲ ತಿರ್ಪವನಕ್ಲು ಏರ್ಲ ಅಜ್ಜಿ.
ಹಾ. ಓಲು ಓಲು. ಹಾ. ಹಾ.
ಮಾರ್ಗೋಗು ಪೋಪುನಾರ್ಮ ಮಾರ್ಗೋ ಪಾಡ್ನ ಮಣ್ಣನ್ನು ದೆಪ್ಪವನಗ ತೀಜ್ಜಿ.
ಹಾ.
ಎಂಕಲ ಎಮ್ ಎಲ್ ಎ ಪೂಂಜೆರ್ನ ಹರೀಶ್ ಪೂಂಜೆರ್ನ ಊರೇ ಅವ್ವೆ.
ಹಾ. ಹಾ.
ಆಂಡಲ ಅಲ್ಪ ದಿನ್ನ ಇತ್ತಿನ ಬಣ್ಣ ಅಂದ್
ಅಂಚ ಉಂಡು
ಬಣ್ಣ ಮಲ್ಲ ಮುಂಡಸ್ತಾಕಲು ಏರುಲ್ಲೇರು.
ಹಾ.
ಅಕ್ಲೆ ಅಕ್ಲೆ ಫಸ್ಟ್ ಆದ್ಯತೆ.
ಹ್ಮ್.
ಬೊಕ್ಕ ಎಸ್ ಸಿ ಎಸ್ ಟಿಗೆ ದಾಲ ಇಜ್ಜಿ, ಆದ್ಯತೆ ಇಜ್ಜಿ.
ಹ್ಮ್.
ಗೌರ್ಮೆಂಟ್ ಸರ್ಕಾರ ಪನ್ಪುಂಡು ಎಸ್ ಸಿ ಎಸ್ ಟಿಗೆ ಒಂಜನೇ ಸ್ಥಾನ ಅಂದ್.
ಹ್ಮ್. ಹ್ಮ್.
ಆ ಸಂಗತಿ ಇಜ್ಜಿತ್ತೆ.
ಹಾ.
ಪಡಂಗಡದ ಪಂಚಾಯತಿದ ಅವಸ್ಥೆ ಅಂಚಾತದೆ.
ಅಂಚ ಆತನ ಅದೇ.
ಅಂಚ ಕೇಳಿನ ಗತಿ ಜನ ಎಂಕಲ್ನ ಪೋಪುನಾರ್ಮ ಉಂದಕ್ಕೆ ಮಾರ್ಗೋಗು ಅಕಲು ಬೊಕ್ಕೊಂಜಿ ಸೈಡ್ದ ಒಂಜಿ ಆಮದು ಆಮದು ಮಣ್ಣು ವಾಡ್ದಿತ್ತು.
ಐತೆ ಓಲವು ಮಣ್ಣು ಹೊಡ್ದು ನೋಡು. ಹಾ. ಹಾ.
ಐನೆ ರಡ್ಡಾರ್ ಸರ್ತಿ ಅಧ್ಯಕ್ಷ ಪಂಡೆ ಆಂಡ ಪಂಡೆ ಪಂಡಲ ಐನೆ ಏರ್ಲ ಆಯ್ತಾ ಗಮನ ಆಯ್ತು ಅಕ್ಲು ಇಜ್ಜಿ.
ಹಾ. ಹಾ, ಹೋಯ್ ಬಸ್ ಹೋದ್ನಾ? ಹಾ. ಹಾ. ಹಾ.
ನನ್ನತ್ತೆ ನೆಕ್ಸ್ಟ್ ಉಂದೇ ಎಮ್ ಎಲ್ ಎ ಹೋಟ್ಲ ಬರ್ಪುಣತ್ತ ಒಂಜಾಪ ಪಂಡ್ರ ಉಂಡು.
ಹಾ. ಹಾ. ಇತ್ತೆ ಇತ್ತೆ ಇಚ್ಚಿ ಮಾಡ್ರೆ.
ಇತ್ತೆ ಪಂಡ ಇತ್ತೆ ಪಂಡ್ರದ್ದು ಇತ್ತೆ ಪಂಡ ಎಂಕಲ ಮಾಮೂಲ್ದ ಓಟ್ ಒಂಜಿ ಉಂಡು.
ಹಾ.
ಆರೆ ಗೆರೆ ಮೋದಿ ಆರೆ ಬೋಡೆ ಆರ್ ಬೋಡೆ ಆರ್ ಬೋಡೆ ಏತ್ ಬಂಗಾಂಡಲ.
ಆರೇಗೆ. ಹಾ ಹಾ. ಆರು ಬೋಡೆ. ಏತ್ ಕಷ್ಟ ಅಂಡಲ್ಲ. ಹಾ.
ಬೊಕ್ಕ ಅಂಬೇರು ಹರೀಶ್ ಪೂಂಜೆರ್ಲ ಆರ್ ನಿಜವಾದ ಬೋರ್ಡು ಬೋರ್ಡು ಅಂಡ ಉಂದೆತ್ತಮ ಅಂತ ಅವಸ್ಥೆ ಮಲ್ತೊನೋಡು.
ಹಾ. ಸರಿ ಮಲ್ಪು. ಹಾ ಹಾ ಹಾ.
ಬೊಕ್ಕ ಪೂರ ಅಣ್ಣನಕ್ಲೆ ಆರ ತೂಪುಣ ಪ್ರತಿ ಒಂಜಿ ವಿಷಯ ಎಲ್ಲ ರಾಜಕೀಯನೇ.
ಹಾ. ಅಣ್ಣ ನಕಲು ಬಂಡೇರು.
ಅಣ್ಣನಕ್ಲು ಅಂಡ ಗೊತ್ತಾಪುಂಡಟ್ಟೆ ಅವು ಉಂಡೈತೆ.
ಏನ್ ಚಾನ್ನೆ?
ಅವು ಈ ರಾಷ್ಟ್ರ ಆಲ್ಪೊಡು ಎಂಚನೆ ಅವು ಗೊತ್ತಾಪುಂಡು ಕರ್ನಾಟಕ ಇಂಚೇನೆ ಗೊತ್ತಾಂದ ಅಲಜ್ಜಿ ಪೂರ ಪಂಡ ದಿನ ಹೆಚ್ಚಿನ ಬಣ್ಣ ಅಂದ್ ಬಣ್ಣ ಬಣ್ಣ ಗೊತ್ತಂದೆ.
ಯಾನ್ ಚೆಂಕೊತ್ತಂಜಪ್ಪ. ಅಣ್ಣ ನಕಲೆ ಅಪ್ಪನ. ಹಾ. ದಿನ ಇತ್ತಿನ ಬಣ್ಣ. ದಿನ ಇತ್ತಿನ ಬಣ್ಣ. ಹಾ.
ಅಕ್ಕಕ್ಕಲ್ನ ಅಕ್ಕಕ್ಕಲ್ನ ಅಡಿಮುದೆಲ್ಲ ಗಟ್ಟಿ ಮಾತ್ರ ಮಾತ್ರ ಅತ್ತಂದೆ ಬೊಕ್ ಒಕ್ಕರನ ಎಂಚಿನ ಆತನ ರಾಚ ಸೈತ್ಯನ ಪುಟ್ಟಿನ ತೂಪುನ ಕತೆ ಇಜ್ಜಿ.
ಹಾ. ಅಕಲ್ನ ಅಕಲ್ನ ಅಡಿ ಮುಡಿಯದೆ.
ಪಡಂಗಡಿ ಪ ಪಡಂಗಡಿ ಪಂಚಾಯತ ಕತೆ ಅಂಚಾತನ.
ಹಾ
ಹ್ಮ್ ನಾಲ್ಕು ಜನ ಪಿರೋಡ ಇತ್ತಿನಾಂಡು ಆಯ ಅಣ್ಣೇನಿ ಬೊಕ್ಕ ಡಾಲಜಿ
ಹಾ ಆ ಅಣ್ಣೇನೆ ಹೌದಾ? ಇತ್ತೆ ಬಸ್ ಸ್ಟ್ಯಾಂಡ್ ಅನ್ನೋಲು ಮೂಲು ಅಣ್ಣೇನೆ.
ಅವಾನೆ ಕೊರೋನಾದ ಪಗಾಲ ಅಂಚೆ ಅರಿ ಅವು ಒಂದೊಂದು ಸಾಮಗ್ರಿ ಬತ್ತನೇನೆ ಏರಡ ಉಂಡು ಆಗ ದಿರ್ತು ಪತ್ರದ ಕೊಡ್ತೇವೆ ಕೊರ್ತನ ಪಾಪದಾಯ ಕೊರ್ರ ಅಂದು ಆ ಇತ್ತಿನ ಹಾಗೆ ಪತ್ರದ ಅಂಟ ಆ ಅಂಟ ಬೊಕ್ಕ ದಾಲಜ್ಜಿ ಪಂಡ ಬೇತೆ ಓಟ ಜೋರ್ ದಾಲಜ್ಜಪ್ಪ ಮಾಮೂಲೆ ಕೊನಿ ಅಂತೂ ಮೇರೆ ಕೊಂಚ ಇಮ್ಮೇರೆ ಕೊಂಚ ಬರೋಡೆ ಕೊರ್ರಲುಂಡು ಬರೋಡೆ
ಹಾ ಹ್ಮ್ ಹ್ಮ್ ಇತ್ತನಾಗ ಪತ್ರದ ಕೊಡ್ತೀರಂದ. ಹಾ ಅಚ್ಚ ಹಾ ಓಕೆ. ಇತ್ತೆ ಜೋರುಂಟು ಈ ಸರ್ತಿ ಓಟದ ಮಾಮೂಲಿ ಆರೆಗೂ ಕೊರ್ರೆ ಬರೋಡೆ.
ಅಂಚ ನೋಣ ಅಂದೆ.
ಕುದರೆ ನೀನು. ಹಾ ಹೇಗುಂಟು ಬಿಸಿಲು?
ಬಿಸಿಲು ಕಂಡಪಟ್ಟೆ ಉಂಟು.
ಕಂಡೋಟಲ್ಲ. ಎಲ್ಲಿ ಮನೆ?
ಒಂದು ಮಟಂತ್ಯಾರ್.
ಮಡಂತ್ಯಾರ. ಹೇಗುಂಟು ಚುನಾವಣೆಯ ಹವಾ ಜೋಶು?
ನಾವೇನು ಹೇಳುದಿಲ್ಲ ಅದ್ರ ಬಗ್ಗೆ.
ಯಾಕೆ
ನಮ್ಮಷ್ಟಕ್ಕೆ ನಾವು.
ಈಗ ಒಂದು ಅಟ್ಲೀಸ್ಟ್ ನಾಡಿದ್ದು ಓಟ್ ಹಾಕ್ಲಿಕ್ಕೆ ಉಂಟಾ?
ಓಟ್ ಹಾಕ್ತೇವೆ, ಓಟ್ ಹಾಕ್ತೇವೆ ಮತ್ತೆ ಹಕ್ಕು ಹೌದು.
ಹಾ ಓಟ್ ನಮ್ಮ ಹಕ್ಕಲ್ವಾ? ಹಾ ಹಾಕ್ಲಿಕ್ಕಿಲ್ವಾ?
ಓಟ್ ಹಾಕ್ತೇವೆ.
ಹಾ ಸರಿ, ಹೇಳಿ ಅವರಿಗೆ ಓಟ್ ಎಲ್ಲರೂ ಹಾಕ್ಬೇಕು ಅಂತ.
ಹಾ ಓಟ್ ಎಲ್ರು ಹಾಕ್ಬೇಕು, ಎಲ್ರಿಗೂ ಗೊತ್ತುಂಟಲ್ಲ.
ಅಲ್ಲ, ನೀವೊಂದು ಹೇಳಿ.
ಅಲ್ಲ, ಓಟ್ ಎಲ್ರದು ಅವರ ಹಕ್ಕು,
ಈಗ ಕೆಲವರು ಎಂತ ಗೊತ್ತುಂಟಾ, ರಜೆ ಸಿಕ್ಕಿದ್ರೆ ಸೀದಾ ಟೂರಿಗೆ ಹೋಗುವವರಿದ್ದಾರೆ ಓಟ್ ಹಾಕದೆ
ಅವರವರ ಇಷ್ಟಕ್ಕೆ ಬಿಟ್ಟದ್ದು. ಹೌದು ಹೌದು.
ಅಲ್ವಾ?
ಓಟ್ ಹಾಕಿ ನಮ್ಗೇನಾಗ್ತದೆ ಅಂತ ಹೇಳುವವರು ಇದ್ದಾರೆ.
ಹಾ
ನಾವು ದುಡಿಬೇಕು, ನಾವು ತಿನ್ಬೇಕಲ್ಲ ಅಂತ ಹೇಳುವವರು ಇದ್ದಾರೆ.
ಹಾ
ಯಾರು ಬಂದ್ರೆ ನಮಗೇನು ಅಂತ ಹೇಳಿ ಅಂತವ್ರು ಹೋಗ್ತಾರೆ ಹೋಗ್ತಾರೆ.
ಅಂತವ್ರು ಹೋಗ್ತಾರಲ್ಲ, ಈಗ
ಕೆಲವರು ಊರ್ ಬಿಟ್ಟು ಪರ ಊರಲ್ಲಿ ಇದ್ದವರು ಸಹ ಓಟಿನ ಟೈಮಲ್ಲಿ ಊರಿಗೆ ಬರ್ತಾರೆ, ಓಟ್ ಹಾಕ್ತಾರೆ.
ಊರಿಗೆ ಬರ್ತಾರೆ, ಅದು ಅವರ ಹಕ್ಕು.
ಹೌದು.
ಮೇಡಮ್ ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದ್ದೇವೆ.
ಮತ್ತೆ ಎಲೆಕ್ಷನ್ ಹೇಗುಂಟು? ಹೇಗುಂಟು ಹೇಗುಂಟು? ಎಂಚಿನ ಬುರ್ಚಿ
ನಮ್ಮ ಟೀಚರ್ ಎಂಕಲ್ನ ಬೊರ್ಚಿ.
ಮತ್ತೆ ಮಲ್ಲಜ್ಜಿ ಈಗ ಮತದಾನ ಎಷ್ಟು ಪ್ರಾಮುಖ್ಯತೆ?
ತುಂಬಾ ಪ್ರಾಮುಖ್ಯತೆ ಸರ್.
ಹಾ
ಜನರಿಗೆ ಇರುವ ಹಕ್ಕನ್ನು ಚಲಾಯಿಸ್ಲಿಕ್ಕೆ
ಹಾ ಚಲಾಯಿಸ್ಬೇಕಲ್ಲ, ಹಕ್ಕು ಚಲಾಯಿಸ್ಬೇಕು.
ಚಲಾಯಿಸ್ಬೇಕು, ಹಕ್ಕು ಚಲಾಯಿಸ್ಬೇಕು. ಎಲ್ಲರಿಗೂ all the best.
All the best. ಹಾ ನೋಡಿ, ಎಲ್ಲರಿಗೂ ಆಲ್ the best. Anganwadi teacher sir. ನಾನೇ ಓಲ್ ಊರು
ಊರು ವಾಮಂಜೂರು.
ಮರತ್ತು ನಾನು ಮಂಜೂರು ಊರು ಮರತ್ತು ಅದೇ ಎಂಟು ನೋಡ್ದೆ ಎಂಟು.
ವಾಮಂಜೂರು. ಓಟದ ಪುರ ಎಡ್ಡೆ ಉಂಟು.
ಹಾ ಎಂಚ ಎಡ್ಡೆ ಉಂಟು ಅಂದ ಊರುಡು.
ಬಿಜೆಪಿ. ಹಾಂ ಹಾಂ ಹಾಂ.
ಹಾ ನಿಗಲ ಊರುಡು.
ಎಂಕಲ್ನ ಬಿಜೆಪಿ.
ಹಾ ನಾ ಊರು ಊರು ಹಾ ಚಿಕ್ಕಮಂಗ್ಳೂರಲ್ಲಿ ಹೆಂಗಿದೆ ಅವ?
ಚಿಕ್ಕಮಂಗ್ಳೂರು. ಚಿಕ್ಕಮಂಗ್ಳೂರು. ಪರವಾಗಿಲ್ಲ.
ಪರವಾಗಿಲ್ಲ. ಓ ಊರು
Belthangady.
Belthangady. ಎಂಚ ಒಂದೊಂದು ಓಟುದ ಹವಾಪುರ
ಯಾವ ತೊಂದರೆ ಆಗಿ ತೊಂದರೆ ಅಜ್ಜಿ ಲಾಯ್ಕೊಂಡು
ಅಲ್ಲ ಕೂಡ ಎಂಚ ಲಾಯ್ಕೊಂಡ ಹಾ
ಲಾಯ್ಕೊಂಡು ಎಂಚ ಅಲ್ಲ ಆಮೇಲೆ ಲೆಕ್ಕನಿ ಓಟ ಆಪುಂಡು ಪೋಪುಂಡು.
ಅಂದ ಓಟ ಆಪುಂಡು ಹೋಪುಂಡು ಅದ ಉಂತಾಲ ಇಗ್ದಲ್ಲ ಮಲ್ಲ ವಿಷಯ ಅನ್ಪದು ಓಟ ಆಪುಂಡು ಓಟ ಹೋಪುಂಡು. ನಮಸ್ಕಾರ, ದೂರ ಇದ್ದಾನೆ ಮದ್ಮೆಗ ಓಲ್ ಮದ್ಮೆಲು ಹಾ ವಾರುಂಡೇತು ಹೋಯ್ತು ಒಮ್ಮೆ
ಹ್ಮ್ ಬಿಟ್ರ ಬಿಟ್ರ ಹ್ಮ್
ಅಷ್ಟು.
ಬಾಸುಕ ಬೀಡ ಬೀಡ ಬಾಜಾರ ಮಲ್ಲ ಪುಗೆರೆ ತಿನ್ಪಾರ.
ಹ್ಮ್.
ಪುಗೆರೆ ತಿಂದ್ರೆ ಬಳ್ಳಿ ಅಟ್ಟಿ.
ಹ್ಮ್.
ಈ ಪುಗೆರೆ ತಿಂದ್ರೆ ಬಳ್ಳಿ. ಎಂಚ ಓಟದ ಎಂಚ ಉಂಡು?
ನಮ್ಮಜ್ಜ ಆಯ್ತು.
ಇಚ ಎಲ್ಲ ಪಾಡುವರತ ಓಟು ಪಾಡುವರತ?
ಓಟ ಪಂಡ್.
ಪಾಡುವರು ಗ್ಯಾರಂಟಿ. ಹಾ, ಐತೆ ಏರಾನ್ಲ ಏರ್ನ ಬಲ ಉಂಟು?
ಬಿಜೆಪಿ.
ಬಿಜೆಪಿ ಬಲ ಉಂಟು. ಓಳು ಊರೇ ಒಳ್ಳಿರ್ನ?
ಮೂಲೆ.
ಮೂಲ ಬಂಡ ಮೂಲ ಒಂದು ಬಸ್ ಸ್ಟ್ಯಾಂಡ್ ಮುಲ್ಪ ಒಂಜಿ ಏರಿಯಾದ ಪುದರಿಜ್ಜ?
ಸವನಾಳು.
ಸೌನಾಲ್ ಬೊಕ ಪನೋಚ ಸೌನಾಲ್ ಅಂತ ಗೊತ್ತಾಪುಜ ಸೌನಾಲ್ ಅಂತ ಬಂಡ. ಹಾ, ಎನ್ನ ಪುದರ್ ಎಂಜಿರ್ನ?
ಕೃಷ್ಣ ಶೆಟ್ಟಿ.
ಚೆಕ್ ಏತ್ ಕಷ್ಟ ಉಂಡತ ಬೀಡ ದಿನ ಪಾತವೆ.
ಹ್ಮ್.
ಆಂಜಿ ಕೋಳಿ ಆಯ್ತಾ ಪುದರ್?
ಮೊಹಮ್ಮದ್.
ಎಂಚ ಉಂಡು ಓಟುದ?
ಹಾ, ತೊಂದರೆ ಇಜ್ಜಿ.
ತೊಂದ್ರೆ ಇಜ್ಜಿ ಉಂಟಾ?
ಹಾ.
ಹ?
ಹೋಗ್ಲ ಪಂಡ ಒಂದು ಪಂಡ ಹಾಪುಂಡು.
ಹ? ಹೌದಾನೆ? ಎಂಚ ಏರು ಬರ್ತೇವೆ ಜಾಸ್ತಿ?
ಕಾಂಗ್ರೆಸ್. ಬಿಜೆಪಿ ಬರೋದುಂಟು.
ಹಾ.
ಕೊಂಚ ತಗೊಳ್ಳು.
ಹಾ?
ಬಿಜೆಪಿ ಬರೋದುಂಟು, ಕಾಂಗ್ರೆಸ್ ಬರ್ತದೆ ಪಂಡ.
ಆ ಆಂಡ ತಾವ ಪಂಡ್ರಾಬುಜಿ ಲತಾ ಪಂಡ್ರೆ ಏರೆಗ್ಲ
ಹಾ ಹಾ ಬಂದ್ರೆ. ಹಾ, ನರಮಣಿ ಹೊಂಡಿರಲ್ಲ.
ನರಮಾನ್ಯ ಓಟು ಆತ.
ಹಾ. ಹಾ.
ಇತ್ತೆ ಈರ್ನ ಅಡೆ ಪೂರ ಬತ್ತೆರ ಪೂರ ಜನ?
ಹಾ, ಬರ್ತಾರೆ.
ಓ ಊರಿರ್ನ?
ಕೃಷ್ಣ ಕಾಜೂರು.
ಕಾಜೂರು. ಎಂಚ ಉರುಸು ಜೋರುಂಡು?
ಒಂದು ಸಾತಿ.
ಆತಜಿ.
ಓಟು ಕರೆಯೋದು.
ಓಟು ಕರಿದು ಬುಕ್ಕ ಇತ್ತೆ ಪೂರ ಸಂಭ್ರಮ ಉಂಡು.
ಅಂದ. ಅಂದ.
ಆತ ಇತ್ತೆ ಏರ್ ಬರ್ತೀರಿ ಇಲ್ಲಡೆ ಓಟಿಗೇನು?
ಏನೇ ಬರ್ತಾರೆ ಜೋಕರು.
ಸುದ್ದಿಯಾ?
ದೂರ ಇದೆ ಅದೇ.
ಎಂಕ್ಲು ಕುಡ್ಲಾಗ ಮದ್ಮೆ.
ಕುಡ್ಲಾಗ.
ಹಾ, ಮದ್ಮೆ.
ಎಂಚ ಉಂಡು ಓಟುದ?
ಓಟದ ಉಂಡು ಅಂಚೆ ಆತು ವಿಶೇಷ ತೋಜಪ್ಪ.
ಹೌದು.
ಆಲ್ ಟೆಂಟ್ ಕಾಲೇಜ್ ಫೀಲ್ಡ್ಗೆಲ್ಲ ಬರ್ಪಲ್ಲ ಕಮ್ಮಿ ಆತಿತ್ತೆ. ಫೀಲ್ಡ್ ಬರ್ಪಲ್ಲ ಕಮ್ಮಿ ಇತ್ತೆ.
ಅಂದ ಫೀಲ್ಡ್ಗಳ ಜನ ಇಜ್ಜಿ.
ಅಂದ ಜನ ಇಜ್ಜಪ್ಪ.
ಐಟ್ಲ ಇಜ್ಜಿ ನೆಟ್ಲ ಇಜ್ಜದ?
ಎಟ್ಲ ಇಜ್ಜಿ.
ಆತ.
ಎಟ್ಲ ಜನಕ್ಕಳಿಗೆ ಓಟು ಪಾಡುವರು.
ಹ.
ಆಂಡ ಉಮ್ಮೇದು ಪಂಡದಿಜ್ಜಿ.
ಉಮೇದ್ ಇಜ್ಜಿ, ಒಂಜಿ ಆ ಜೋಶ್ ಇಜ್ಜಿ.
ಇಜ್ಜಿ ಇಜ್ಜಿ.
ಆತ ಜಬರ್ದಸ್ತ್.
ಹೌದಲ್ಲ.
ಜೋಶದಲ್ಲಿ ಇಂದು ಒವು ಬಲ ಉಂಟಂತೆ?
ಪಂಡ್ರ ಜನ ತೋಟ ಪಾಡ್ದು ವೈಕರ್ ಗೊತ್ತಾವು ಜನಕ್ಕೆ ಜನಕ್ಕೆ ಮನಸ್ಸು ಎಂಚ ಉಂಟು ಗೊತ್ತಾಗ್ಬಿಡ.
ಆತ ಗೊತ್ತಾಗುದು ಅಷ್ಟುಂಟು.
ಕಷ್ಟ ಉಂಟು.
ಪ್ರತಿಯೊರಿಯಾಗ್ಲ
ರಡ್ಡು ಬಾಡಿಗಳ ಕಷ್ಟ ಉಂಟು.
ಅಂದ ಬಲ ಅಂದು ಊರ ತೋಜಿ.
ತೋಜಿ ಇತ್ತೆ ತೋಜಿ ನಾನು ಒಂಜಿ ವಾರ ಉಂಟತ್ತ.
ಒಂಜಿ ವಾರ ಓಲು?
ನಾನು ಇಪ್ಪತ್ತಾಯ್ತು.
ಒಂದು ಇವತ್ತು ದಿನನೇ ನನ್ನ ಖಾಲಿ ಕೈಟಿಗೆ ಕೈಟ್ಲೆ ಕಾಣ್ತದೆ.
ಮಲಯಾಳ.
ಹೇಗಿದೆ ಕೇರಳದಲ್ಲಿ?
ಕಾಸರಗೋಡು ಡಿಸ್ಟ್ರಿಕ್ಟ್.
ಹಾ, ಹೇಗುಂಟು ಓಟು?
ವೋಟ್ ಸೂಪರ್ ಉಂಟು.
ಹಾ, ಸೂಪರ್ ಉಂಟು. ಯಾವುದು ಬಲ ಉಂಟು?
ಅದೀಗ ಹೇಳೋದಕ್ಕಾಗೋದಿಲ್ಲ.
ಅಲ್ಲ, ನಿಮ್ಮ ಊರಲ್ಲಿ ಯಾವುದು ಬಲ ಉಂಟು ಹೇಳಿ.
ಅದು ಕಾಸರಗೋಡಲ್ಲೇ, ಕಾಸರಗೋಡು ಕಾಂಗ್ರೆಸ್.
ಹಾ, ಕಾಂಗ್ರೆಸ್. ಹಾ, ಅಲ್ಲಿ ಬಿಜೆಪಿ ಉಂಟು?
ಬಿಜೆಪಿ ಉಂಟು.
ಆ ಉಳಿದದ್ದು ಎಡ ಪಕ್ಷಗಳೆಲ್ಲ ಉಂಟಲ್ಲ ಅದು?
ಉಂಟು ಉಂಟು ಉಂಟು, പക്ഷേ ಕಾಂಗ್ರೆಸ್ ಜಾಸ್ತಿ.
ಕಾಂಗ್ರೆಸ್ ಜಾಸ್ತಿ. ಹೇಗಿದ್ದೀರಿ?
ತೊಂದರೆ ಇಲ್ಲ.
ಹೇಗುಂಟು ಬಿಸಿಲು? ಹೇಗುಂಟು ಮಳೆ? ಹೇಗುಂಟು ರಾಜಕೀಯದ ಬಿಸಿಲು ಹೇಗುಂಟು?
ರಾಜಕೀಯದ ವಿಷಯ ಮಾತಾಡುದಿಲ್ಲ, ಯಾಕಂದ್ರೆ ಮಾ ರಾಜಕೀಯ ಒಳ್ಳೆದುಂಟು ಕಾಂಗ್ರೆಸ್ ಗೌರ್ಮೆಂಟ್.
ಹಾ ಹಾ, ಕಾಂಗ್ರೆಸ್ ಗೌರ್ಮೆಂಟ್ ಒಳ್ಳೇದುಂಟು.
ಅದೇ. ಒಳ್ಳೇದುಂಟು.
ಈ ಸಲ ಹೇಗುಂಟು ಇಲ್ಲಿ?
ಇಲ್ಲಿ ಕಾಂಗ್ರೆಸ್ಸೇ ಬರ್ತದೆ.
ಗ್ಯಾರಂಟಿ?
ಓ, ನೂರರಲ್ಲಿ ನೂರು ಕೂಡ ಬ- ಬರ್ತದೆ, ಕಾಂಗ್ರೆಸ್ ಬರ್ತದೆ.
ನೂರಕ್ಕೆ ನೂರು?
ಓ, ಇಲ್ಲಿ ಕಾಂಗ್ರೆಸ್ ಬರ್ತದೆ.
ಜಿದ್ದ ಜಿದ್ದಿ ಜೋರುಂಟು ಅಂತ ಹೇಳ್ತಾರೆ.
ಜೋರು ಎಷ್ಟು ಜೋರಿದ್ರೆ ಇಲ್ಲಿ ಕಾಂಗ್ರೆಸ್ಸೇ ಬರೋದು.
ಹೌದಾ?
ಓ.
ಜೋರಿಲ್ಲ ಹಾಗಾದ್ರೆ ನೀವು ಹೇಳೋ ಪ್ರಕಾರ ಒಂದು ಸೈಡ್.
ಕಾಂಗ್ರೆಸ್ ಬರ್ತಾ ಇಲ್ಲಿ.
ಹೌದಾ? ಯಾಕೆ ಬರ್ಬೇಕು ಅವ್ರು?
ಯಾಕೆ ಬರ್ತದಂತ ಜನರಿಗೆ ಗೊತ್ತ ಗೊತ್ತಾಗಿದೆ ಅದು ಎಲ್ಲ ವಿಷಯ.
ಗೊತ್ತಾಯ್ತಾ?
ಹೌದು.
ಹೇಳುದಿಲ್ಲ ಅಲ್ಲ?
ಇಲ್ಲ.
ಕಾಂಗ್ರೆಸ್ ಬರ್ತದೆ.
ಕಾಂಗ್ರೆಸ್ ಬರ್ತದೆ.
ನಿಮ್ಮ ಹೆಸರು?
ಆನಂದ್ ಅಂತ.
ಎಲ್ಲಿ ಅವರು?
ನಾವು ಇಲ್ಲಿ Belthangady.
Belthangady ಏರಿಯಾದ ಪುತರಿದ್ದ ಸರ್.
ಏರಿಯಾ ಪುದರಿಯನ್ನ ಅರುವ ಊರು.
ಅರುವ ಅಳದಂಗಡಿ.
ಅಂದ್.
ಹಾ, ಇತ್ತೆ ಪೂರ ಬರೊಂದುಲ್ಲೇರ ಇಲ್ಲಿ ಇಲ್ಲಡೆ?
ಬರಂದುಲ್ಲೇರು.
ಹಾ.
ಮೋನೆ ತಕ್ಕ ಪಾತ್ರ ಬೇರೆ ಜನಕ್ಕಲ್.
ಮೋನೆಗೆ ತಕ್ಕ
ಹಾ. ಅಂದ್ ಜನಕ್ಕಲ್ ಬಿಜೆಪಿ ಬಣ್ಣ ಬಿಜೆಪಿ ತಕ್ಕ ಬರ್ತಾರೆ, ಕಾಂಗ್ರೆಸ್ ಬಣ್ಣ ಕಾಂಗ್ರೆಸ್ ತಕ್ಕ ಬರ್ತಾರೆ.
ಎಲ್ಲ ಎಲ್ಲಂಜಿದಾಯ್ತಾ?
ಓಟು ಬಣ್ಣ ಕಾಂಗ್ರೆಸ್. ಆಯ್ತು, ಎಲ್ಲಂಜಿ ದಯ ದಾಲೇಜಿ.
ಹಾ, ಬೊಕ?
ಅವನಿಗ ನಿರ್ಧಾರ ಮಲ್ತಾತನ ಜನಕ್ಕಲ್.
ಓ.
ಕಾಂಗ್ರೆಸ್. ಓ, ಎಂಕಲ್ನ ಏರಿಯಾ ಪೂರ ಕಾಂಗ್ರೆಸ್.
ಅಪ್ಪು ಫುಲ್ಲು.
ಫುಲ್.
ಓ ರಾಮ್.
ಉಂಡಪ್ಪ.
ಎಂಚುಂಡು ಊರುಡು?
ಉರುಡ ಅಂಡ ಉಂಡ.
ಅಂಡ ಹೊಟ್ಟೆ ಆಟೋ ಸೈಡ್ ಲನ? ಹಾ, ಬರ್ತಾರೆ ಎಲ್ಲಡೆಗೆ?
ಅಂದ್ ಬರ್ತಾರೆ.
ದಾದಾ ಅನ್ಪೇರ್ ಬರ್ತದೆ?
ದೊಣ್ಣೆ ಆತೊಂದು.
ದೊಣ್ಣೆ ಆತೊಂದು, ಹೌದೇ?
ಅಂಡ ದಿನಕರಡ್ ಲಡೆ ಮಲ್ಪವನ ಇತ್ತಿನಾಗ್ಲೇನ ಜಾಗನ ಜತ್ತು ಓರಿಯರ ಜಾಗನ ಒರಿಯಾಗ ಮಲ್ಪ ಕೊರ್ಪುನ.
ಹ್ಮ್.
ಸ್ಟೇಷನ್ ಹೋಗ್ಪುನ ಆತೆ ಮುಲ್ಪ ಒಂದು ಕತೆ ಆತೆ.
ಕತೆನೇ ಆಯ್ತದ. ಓ ಊರು?
Belthangady.
ಬೆಳ್ತಂಗಡಿನಾ?
ನಡ ಗ್ರಾಮ.
ನಡ.
ಬಾರಿ ಎಡ್ಡೆ ಗ್ರಾಮ ಎಂಕ್ಲೆನ.
ಬಾರಿ ಎಡ್ಡೆ ಗ್ರಾಮ, ಸೂಪರ್ ಗ್ರಾಮ.
ಹಾ, ಓಟ್ ಪಾಡು ಎಕ್ಲೆಗ್ ಮಾತ.
ಹಾ?
ಅಕ್ಲಂತ ಓಟ್ ಪಾಡಪ್ಪ.
ಅಕ್ಲೆ ಮತ್ತೆ ಓಟ್ ಮಾಡು.
ಪೂರ ಓಟ್ ಪಾಡು, ಪೂರ ಜನಕ್ಲ ಓಟ್ ಪಾಡು.
ಪೂರ ಜನಕ್ಕೆ ಓಟ್ ಮಾಡು.
ಕಾಂಗ್ರೆಸ್ ಎಲ್ಲ ಪಾಡು, ಬಿಜೆಪಿ ಎಲ್ಲ ಪಾಡು.
ಅಂಡ ಒರಿಯೇಗೆ ಆಡ್ರೆ ಅಮ್ಮನದ.
ಪಾಡೋಡು, ಈ ಸತಿ ಒಂಜಿ ಪಾಡೋಡು.
ಮಾತೆರೆಗ್ಲ ಮಾತೆರೆಗ್ಲ.
ಅದು ಈ ಸತಿ ಒಂಜಿ ಪಾಡು ದಯವಂಡ ಉಪಕಾರ ಅನ್ಪೇರತ್ತ.
ಹಾ.
ಅಂಚ ಒಂಜಿ ಮಿತ್ತದಾಕ್ಲೆ ಒಂಜಿ ನಮಸ್ಕಾರ ಕೊರಡತ್ತ.
ಹಾ. ಏನ ಬಲ ಜಾಸ್ತಿ ಉಂಟು ನಿಕ್ಲ ಊರುಡು?
ಇಂಕ್ಲೆಗ್ ಒಂಜೆ ಲೆಕ್ಕ, ಅವುಲ ಒಂಜೆ ಇಂದುಲ ಒಂಜೆ, ಅವೆ ಎರಡು ಕೋಟಿ ದೊಣ್ಣೆ ಆತಂದಾರ್ ಮಕ್ಳೆ.
ರಡ್ಡು ಜನಕ್ಕಲ್ಲ ಊರು ರಾಮ ದೊಣ್ಣೆ ದಕ್ಲು. ಇದು ಇದು ಸಾಮಾನ್ಯ ನಾಗರಿಕರ ಮತ್ತು ಎರಡು ಕಡೆ ದೊಣ್ಣೆ ಹಿಡ್ಕೊಂಡ್ ಬರ್ತಾರಂತೆ. ನಮಸ್ಕಾರ.
ನಮ್ಮ ಜಾಗ ರೆಡಿ ಮಾಡಿ ಕೊಡ್ತಾರೆ.
ಹಾ.
ಮತ್ತೆ ಅವರು ಉಪಕಾರ ಮಾಡುವವರಲ್ಲ. ಹರ್ಷ ಪೂಂಜ ಸಹ ನಮ್ಗೆ ಉಪಕಾರ ಮಾಡುವವರು, ಕಾಂಗ್ರೆಸ್ನವರು ಸಹ ಉಪಕಾರ ಮಾಡುವವರು. ಆ, ಒಳ್ಳೆ ಜನ.
ಎಲ್ಲ ಮಾತ ಸೂಪರ್.
ಹಾ. ಸೂಪರ್. ಓಟ್ ಬಂದ್ರೆ ಎರಡು ಕಡೆಗೆ ಸಹ ಬರ್ಬೇಕು. ಹಾಗೆ ಕಳೆದ ಸಲ ನಾವು ಓಟ್ ಕೊಡ್ಲಿಲ್ಲ ಯಾವ್ದಕ್ಕೂ. ಅಷ್ಟು ಒಳ್ಳೆಯವರಲ್ಲ.
ಇದು ಒಳ್ಳೆಯವರ ಸ್ವಲ್ಪ ಟ್ವಿಸ್ಟ್ ಉಂಟಾ ಅಂತಲ್ಲ.
ಒಳ್ಳೆ, ಎರಡು ಕಡೆ ಸಹ ಒಳ್ಳೆಯವರು. ಹಾಗೆ ನಾವು ಓಟ್ ಕೊಟ್ಟು ಕೊಡ್ಬೇಕಾಗ್ತದೆ ಅವರಿಗೆ.
ಏನ್ ಹೆಸರು ನಿಮ್ದು?
ನನ್ನ ಹೆಸರು ಗಿರಿಜಾ.
Thank you. ಒಂಜಿ ಸಿಂಗಲ್ ಹೌದಾ?
ಮೋದಿಲ ಒವ್ವರ್ ಬುಂಡು ಬೊಕ್ಕ ಅಕ್ಲೆನ ನಮ್ಮ ಬಣ್ಣರ ಆಪುಂಡ ಅವು ನಮ್ಮ ಬಣ್ಣರ ಆಪುಜಿ. ನಮ್ಮ ಮನಸ್ಸು ಎಂಚ ಉಂಡು ಪಾಡ್ನಕ್ಲು ಪಾಡ್ಯೋ ಬತ್ತುಂಡ ಮೋದಿ, ಇದಿನ ಕಾಂಗ್ರೆಸ್, ಒವ್ವು ಬರ್ಪುಂಡು ಬಿಜೆಪಿ ಕಾಂಗ್ರೆಸ್ ನಮ್ಮ ಆಯ್ತಂತ.
ನಮ್ಮ ದಾಲ
ಆಪುಜಿ. ನಮ್ಮ ಪನೊಲಿ ನಮ್ಮ ಪಾಡ್ಕಂದು ಆತ ಐಡ್ದ್ ಹೆಚ್ಚಿಗೆ ಆಪುಜಿ.
ಹಾ ಹಾ ಐದು ಅದ
ಹ್ಮ್ ಪನೊಲಿ ಪನೊಲಿ ಹ ನಮ್ಮ ಪನೊಲಿ ನಮ್ಮ ಆಪುಜಿ.
ಬನೋಲಿ ನಮ್ಮ ನಮ್ಮ ಬನೋಲಿ ಬೇತಾಗ್ಲ ಮನೆಯ. ಸರ್ ನಮಸ್ತೆ.
ನಮಸ್ಕಾರ ಸರ್.
ದಾದಾ ಬುದಾರೆ ಎಂಚುಂಡು
ಎನ್ನ ಸಂತೋಷ ಉಂಡು. ಹಾ, ತೊಂದ್ರೆ ಇಜ್ಜಿ.
ದಾಯ್ತಾ ನೀನು ಹೋಗು ತೊಂದ್ರೆ ಜೀವನ್ನೇ
ಓಕೆ ನೀರು ನಮ್ಮನ ಒಂಜಿ ಜೀವನ ಬನ್ನೆ.
ಯಪ್ಪೆ ಓಟ್ ಎಂಚುಂಡು?
ಆ ಓಟು ಉಂಡಿ
ಹಾ ಓ ಉಂಡು ಪೈಪೋಟು ಉಂಟು.
ಪೈಪೋಟಿ ಉಂಡು. ಹಾ, ಜಿದ್ದಾ ಜಿದ್ದಿ
ಜಿದ್ದ ಜಿದ್ದಿ ಉಂಡಾ? ಇಜ್ಜಪ್ಪ ಬಾರಿ ಲಂಚದಲ್ಲ ಪನ್ಪು ಸೇರಿಲ್ಲ.
ಅಂದ ಎಲ್ಲ ಒಂದು ವಿಚಾರ
ಹಾ ಇಜ್ಜಿ ಎಂತ ಜಿದ್ದ ಜಿದ್ದಿ ಉಂಟಾ?
ಉಂಡು ಒಂಜಿ ಅನಿಸ ಅನಿಸುಂಡು ರಡ್ಡ್ ಪಕ್ಷದ ಬಾಯಿ
ಹೋಯ್ತಾನ ಉಂಟು ರಟ್ಟು ಪಕ್ಷ ಏರು ಒಂತೆ ಬಲ ಜಾಸ್ತಿ
ಬಲ್ಲ ಜಾಸ್ತಿ ಏರುಂದು ಪಂಡ್ರ
ಬಂಡ್ರ ಜದ ಓಟ್ ಒಂಜಿ ಪಾಡೋಡು.
ಓಟು ಓಕೆ ಕಡ್ಕ ಅಂದು ನಮ್ಮ ಧರ್ಮ ಸಿದ್ಧ ಹಕ್ಕತ.
ಹಾ ಓಟ್ ಒಂಜಿ ಅದೇ ಓಟು ನಮ್ಮ ಹಕ್ಕತೆ, ಜನ್ಮ ಸಿದ್ಧ ಹಕ್ಕು.
ಆನಂದ್
ಹಾ ದಾದಾ ಅನ್ಪರ್ ಎಲೆಕ್ಷನ್.
ದಾದೆ ಎಲೆಕ್ಷನ್ ದಾದ
ಹಾ ಹೌದಾ ಅಂದ ಬೊಕ್ಕ ಬೊಕ್ಕ ಏ ಕೊಡ್ತು ಗೊತ್ತಿಸ ಎಂಚುಂಡು ಹವಾ
ಇರತ್ತೈದು ತಾರೀಕು ಎಲೆಕ್ಷನ್ ಬೊಕ್ಕ ಎತ್ತು ಕೊರ್ತು ಗೊತ್ತು. ಅವ ಉಂಡು ಬಾರಿ ಪೈಪೋಟಿ ಉಂಡು.
ಪೈಪೋಟಿ ಉಂಡಾ? ಜಿದ್ದ ಜಿದ್ದಿ ಜೋರು.
ಜಿದ್ದ ಜಿದ್ದಿ ಹ್ಮ್ ಅಂಚ
ಹಾ ಏರ್ನ ಬಲ ಉಂಡು?
ರಡ್ಡ್ ಇಟ್ಲ ಬಲ ಉಂಡು.
ರಡ್ಡೆಟ್ಲ ಬಲ ಉಂಡು. ಬಲ ಬಲ ಏರು ಬಲ್ಲು ಇಪ್ಪೆಡ್ತು ಉಡದ ಹಗ್ಗ ಜಗ್ಗಾಟ ಅದ.
ಬಲ ಬಲ ಅಂದ್ ಹಗ್ಗ ಅಂದ್
ಹ್ಮ್ ದಾಯ್ತ ಈರ್ನ ಊರಲು ಸವನಲ್ ಸವನಲ್ ದಾಯ್ತ ಆಯರುಂಡು ದಾಯ ಆತಜಿ ದಾಯಗ್ ಬತ್ತನಂಕಲ್ದ ದಾಯ್ತ ಕೇನುವರು.
ಸೌನಾಲ್ ಆ, ಅಭಿವೃದ್ಧಿ ಆವೊಂದುಂಡು ಬೊಕ ನಲ್ಲ ಚೂರು ಇಂಪ್ರೂವ್ಮೆಂಟ್ ಆವೊಡು ನಮ್ಮ ನಮ್ಮ ಊರು ನಲ್ಲ.
ಹಾ ನನ್ನ ಚೂರು ಇಂಪ್ರೂವ್ಮೆಂಟ್ ಆವು ನಮ್ಮ ಊರು ಆತ. ಬತ್ತನಂಕಲ್ದ ಕೇಂಡಾರ ಇಂಪ್ರೂವ್ಮೆಂಟ್ ಆವುಡು ಮಲ್ತೋರ್ ಪರ
ಪೂರ ಮಲ್ಪೆ ಅನ್ಪೆರ್ ಮಲ್ತಿಜೆರ್ ಏರ್ಲ.
ಮಲ್ತಿಜೇರು ಅದ. ಸರಿ ಹೇಗುಂಟು
ನಮಸ್ಕಾರ. ಹಾ, ತೊಂದ್ರೆ ಇಲ್ಲ, ಒಳ್ಳೆ ಉಂಟು.
ಮತ್ತೆ ವಿಶೇಷ?
ವಿಶೇಷ ಇಲೆಕ್ಷನ್ ಬಂತಲ್ಲ, ಇಲೆಕ್ಷನ್ ಬಂತ ಹಾಗೆ ಯಾವ್ದಕ್ಕೆ ಹಾಕುದು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ದೇವೆ ಈಗ.
ಹಾ ಯಾವುದಕ್ಕೆ ಹೇಗೆ ಆಲೋಚನೆ ಹೇಗುಂಟು?
ನೋಡಿ, ನಮ್ಗೆ ಎರಡು ಪಾರ್ಟಿ ಸಹ ಒಂದೇ ಲೆಕ್ಕ, ಕಾಂಗ್ರೆಸ್ ಸಹ ಒಂದೇ, ಬಿಜೆಪಿ ಸಹ ಒಂದೇ.
ಹಾ
ಆದ್ರೆ ಈ ಸಾರಿ ಏನಂದ್ರೆ ಗೊತ್ತುಂಟಾ, ಈ ಈ ಸೌಜನ್ಯ ವಿಷಯದಲ್ಲಿ ನಾವು ಸ್ವಲ್ಪ ನೋಟ ಓಟು ಹಾಕುವುದರ ಅಂದಾಜಲ್ಲಿ ಇದ್ದೇವೆ.
ಹಾ ಹಾ
ಡಿಸೈಡ್ ಆಗ್ಲಿಲ್ಲ. ಯಾಕೆಂದ್ರೆ ಅಂದ್ರೆ ನೋಡಿ, ಇಲ್ಲಿನ ತಾಲೂಕಿನ ಎಂ ಎಲ್ ಎ ಆಗ್ಲಿ, ಒಂದು ನಮ್ಮ ಎಂ ಪಿ ಆಗ್ಲಿ, ಎಂ ಎಲ್ ಎ ನೋಡಿ ವಿಧಾನಸಭೆಯಲ್ಲಿ ಸೌಜನ್ಯ ಬಗ್ಗೆ ಒಂದು ಚೂರು ಪ್ರಸ್ತಾಪ ಮಾಡ್ಲಿಲ್ಲ.
ಹಾ
ಹಾ ನೋಡಿ, ಕ- ನಳಿನ್ ಕುಮಾರ್ ಕಟೀಲ್ ಇದ್ದಾರೆ, ಇದರ ಬಗ್ಗೆ ಸೌಜನ್ಯ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಒಂದು ಶಬ್ದ ಎತ್ತುವುದಿಲ್ಲ.
ಹಾ
ಹಾಗಾದ್ರೆ ನೋಡಿ, ಒಂದು ಪಾಪದ ಹೆಣ್ಣು ಮಗಳಿಗೆ ಒಂದು ನ್ಯಾಯ ಸಿಗ್ಬೇಕಾ ಬೇಡ? ಯಾರಂತೇಳಿ ಬೇಡ, ಯಾರು ಅತ್ಯಾಚಾರ ಕೊಲೆ ಮಾಡಿದ್ರೆ ಅದು ಬೇಡ, ಕ- ಕ- ಸ- ನಿಷ್ಪಕ್ಷವಾದ ತನಿಖೆ ಆಗಲಿ. ಈಗ ಅವ ಆರೋಪಿ ಅಲ್ಲ ಅಂತೇಳಿ ಆಗಿದೆ, ಆದ ನಂತರ ಯಾರು ಆರೋಪಿ ಅಂತೇಳಿ ಗೊತ್ತಾಗ್ಬೇಕಲ್ಲ. ಇದೇ ಇವರು ಮರು ತನಿಖೆಗೆ ಒಂದು ಇವರ ಆದೇಶವನ್ನು ಮಾಡಿಸಿದೆ ಅಂತೇಳಿ ಒಂದು ಮುಖ್ಯಮಂತ್ರಿ ಹತ್ರ ಇವರು ಮ- ಮನವಿ ಮಾಡುವುದಲ್ಲ, ಗೃಹ ಸಚಿವರ ಹತ್ರ ಮನವಿ ಮಾಡುವುದಲ್ಲ, ಒಂದು ರ- ಮರು ತನಿಖೆ ಮಾಡಿ ಅಂತ. ಅದ್ರ ಬಗ್ಗೆ ಅಷ್ಟೇ ನಾವು, ಇಲ್ಲದ್ರೆ ನಾವು ಮೊದಲಿಂದ ಸಹ ಬಿಜೆಪಿ, ನಾವು ನಾವು ಇನ್ನು ಹತ್ತು ನಲವತ್ತು ವರ್ಷದಿಂದ ಸಹ ನಾವು ಬಿಜೆಪಿ ಇದ್ದೇವೆ, ಇನ್ನೂ ಸಹ ಬಿಜೆಪಿ. ಆದ್ರೆ ಇದೇ ಈ ವಿಷಯದಲ್ಲಿ ಮಾತ್ರ ನಾವು ಸ್ವಲ್ಪ ಆಲೋಚನೆ ಮಾಡ್ಬೇಕಷ್ಟೇ, ಮತ್ತೇನಿಲ್ಲ.
ಓಕೆ ಎಸ್, ಇದು ಬೆಳ್ತಂಗಡಿಯ ಸಿಟಿಯಲ್ಲಿ ಅಥವಾ ಬೆಳ್ತಂಗಡಿಯ ಒಂದು ಬಸ್ ಸ್ಟ್ಯಾಂಡ್ ನಲ್ಲಿ ಕಂಡು ಬಂದಿರುವಂತಹ ಮಾತುಗಳು. ಬಹಳಷ್ಟು ಜನ ಆ, ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ತಮ್ಮ ಮನದ ನೋವುಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ನಮ್ಮ ಊರಿನಲ್ಲಿ ಆ, ರಸ್ತೆ ಆಗ್ಲಿಲ್ಲ, ಅದಾಗ್ಲಿಲ್ಲ, ಇದಾಗ್ಲಿಲ್ಲ ಅಂತ ಹೇಳ್ತಾ ಇದ್ದೇವೆ. ಬಂದವರೆಲ್ಲ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾರು ಕೂಡ ಬಂದವರು ಮಾಡ್ತಾ ಇಲ್ಲ ಅನ್ನುವಂತ ನೋವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಆ, ಬೇರೆ ಬೇರೆ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸ್ಟ್ರಾಂಗ್ ಇದೆ, ಪೈಪೋಟಿ ಇದೆ, ಜಿದ್ದಾಜಿದ್ದಿ ಇದೆ. ಕೆಲವರು ಈ ಸಲ ಎಂತದೇ ಆದ್ರೂ ಮೇಲೆ ಮೋದಿಗೆ ಅನ್ನುವಂತಹದ್ದನ್ನು ಕೂಡ ಹೇಳಿದ್ದಾರೆ. ನಾವು ಕಾಂಗ್ರೆಸ್ ಅನ್ನುವಂಥದ್ದನ್ನು ಕೂಡ ಹೇಳಿದವರು ಇದ್ದಾರೆ. ಇದು ಆ, ಬೆಳ್ತಂಗಡಿಯ ಜನತೆಯಲ್ಲಿ ಕೆಲವರ ಅಭಿಪ್ರಾಯ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ್ ದೊಂಡೋಲೆ, Suddi News Belthangady.